PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಶತಮಾನಗಳು ಉರುಳಿಸಿದಂತಹ ಪುರಸಭೆಯ ಕಾಂಪೌಂಡ್, ಪುರಸಭೆಯ ಹಿಂಭಾಗದ ಕಾಂಪೌಂಡ್ ಇದು ನೋಡಿ. ಮುಂದ್ಗಡೆ ಬೀಗ ಹಾಕ್ತಾರೆ, ಕಾಂಪೌಂಡ್ ಭದ್ರತೆ ಏನಿಲ್ಲ. ಇಲ್ಲಿ ಕಾಂಪೌಂಡ್ ಸಂಪೂರ್ಣವಾಗಿ ಕುಸಿತಕ್ಕೊಳಗಾಗಿದೆ. ಇಲ್ಲೇನೋ MR ಅಲ್ಲಿ ಇಲ್ಲಿ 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 ದೊಡ್ಡದಾಗೆ ಬೆಳೆದಿದೆ. ಈ ಜಾಗ ನೋಡಿ, ಪರಿಸರ ಹೆಂಗಿದೆ. ಪುರಸಭೆ ಕಾಂಪೌಂಡ್ ಪಕ್ಕದಲ್ಲೇ ಇದೆ. ಪುರಸಭೆ ಅಲ್ಲಿ ಕಾಣ್ತಾ ಇರೋದೇ ಪುರಸಭೆ. ಇದೇ ಪುರಸಭೆ ಕಟ್ಟಡ ನೋಡಪ್ಪ. ಇದು ಪೊಲೀಸ್ ಕ್ವಾರ್ಟರ್ಸ್ ಇತ್ತು ಇಲ್ಲೊಂದು. ಈಗ ಇದು ಘನತ್ಯಾಜ್ಯ ವಿಲೇವಾರಿ ಘಟಕ ಆದಂಗೆ ಆಗ್ಬಿಟ್ಟಿದೆ. ಶೌಚಾಲಯ ಕೇಂದ್ರವಾಗಿಬಿಟ್ಟಿದೆ. ಮಲಮೂತ್ರ ಶೌಚಾಲಯ ಕೇಂದ್ರವಾಗ್ಬಿಟ್ಟಿದೆ ಇಲ್ಲೊಂದು. ರೋಗ ಹರಡೋ ತಾಣ. ಇಲ್ಲಿ ನೂರಾರು ಕಟ್ಟಡಗಳಿದ್ದಾರೆ. ಈ ಗಬ್ನಾಥ ಕುಡ್ಕೊಂಡು ಇಲ್ಲಿ ಇವ್ರಿಗೆ ಬಾಡಿಗೆ ಕಟ್ಟಬೇಕು, ಬಾಡಿಗೆದಾರರು. ಇವರ ಹತ್ತಾರು ಮಳಿಗೆಗಳು ಕೊಟ್ಟವ್ರೆ. ಈ ಮಳಿಗೆಯವರೆಲ್ಲ ವಾಸನೆ ಕುಡ್ಕೊಂಡು ಇರಬೇಕು. ಪುರಸಭೆಯವ್ರು ನೋಡ್ರಪ್ಪ, ಈ ಥರ ಇಲ್ಲಿ ನೋಡಿ ಪರಿಸರ ಹೆಂಗಿದೆ. ಈಗ ಪರಿಸರ ನೋಡಿ, ಇದು ಕಾಂಪೌಂಡು. ಅಲ್ಲಿ ಕಾಣ್ತಾ ಇರೋದು ಪುರಸಭೆ ಕಚೇರಿ, ಅದೇ ಕಟ್ಟಡ. ಇದು ಹಳೆ ಕಾಂಪೌಂಡು. ಇಲ್ಲೊಂದು ಪೊಲೀಸ್ ಕ್ವಾರ್ಟರ್ಸು, ಅದು ತೆರವುಗೊಳಿಸಿ ಇಲ್ಲಿಗೆ ಒಂದು 4-5 ವರ್ಷ ಆಗಿದೆ. ಅವಾಗಲಿಂದ ಇಲ್ಲಿ ಗಬ್ಬುನಾಥ ಕುಡ್ಕೊಂಡು ಇಲ್ಲಿ ಸುತ್ತ ವಾಸ ಮಾಡೋ ಮನೆಗಳು ಇವರು ಪಾಪ. ಇಲ್ಲಿ ಸಾವಿರಾರು ಜನ, ಆಸ್ಪತ್ರೆ ಎಲ್ಲ ಇದೆ. ಇದ್ರ ಬಗ್ಗೆ ಏನಾದ್ರು ಒಂದು ಕ್ರಮ ವಹಿಸ್ಬೇಕಲ್ಲ. ಇಲ್ಲೇ ಒಂದು ನೋಡಿ, ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳಿ. ಇದಕ್ಕೆ ಕಾಂಪೌಂಡ್ ಹಾಕ್ಸೋದ ಏನಾರು ಒಂದು ಮಾಡಬೇಕು. ಇಲ್ಲಿ ಸ್ಕೂಲ್ ಇದೆ ನೋಡಿ, ಇದು ಸ್ಕೂಲ್ ಕಟ್ಟಡ, ಉರ್ದು ಸ್ಕೂಲ್, ಹೈಸ್ಕೂಲ್ ಇದೆ. ಈ ಕಿಟಕಿಯೆಲ್ಲ ಹಾಸಿ ಕುಡಿಯೋದು ವಾಸನೆನ. ರೋಗ ರುಜಿನಗಳ ಕೇಂದ್ರವಾಗಿದೆ, ರೋಗ ರುಜಿನಗಳ ಕೇಂದ್ರ, ತ್ಯಾಜ್ಯ ಘಟಕಗಳ ಸಂಗ್ರಹ ತಾಣ. ನೋಡಿ, ಇಷ್ಟು ದೊಡ್ಡ ಜಾಗ. ಇಲ್ಲೊಂದು ಕಾಂಪೌಂಡು ಹಾಳಾಗೋಗೈತೆ. ಪುರಸಭೆಗೆ ಸೇಫ್ಟಿ ಇಲ್ಲ. ಮುಂದೆ ಮಾತ್ರ ಗೇಟ್ ಹಾಕಿದ್ದಾರೆ. ಹಿಂದೆ ಯಾರು ನಗದು ಬಿದ್ದು ಹೋಗ್ಬೋದು, ಇಲ್ಲ ಸೆತ್ತಿ.
ಇಲ್ಲಿ ನೋಡಿ, ಈ ಥರ ಇದೆ ವ್ಯವಸ್ಥೆ ನೋಡಿ. ಇದೆ ಪುರಸಭೆ ಕಟ್ಟಡಗಳು, ಬಾಡಿಗೆ ಕಟ್ಟಡಗಳು. ಇಲ್ಲಿ ದುರ್ವಾಸನೆ ಕುಡಿಬೇಕು ನೋಡಿ, ಇಷ್ಟೊಂದಿದೆ ಅವ್ಯವಸ್ಥೆ. ಮೇನ್ ರೋಡಲ್ಲಿ ಕಸ ಹೊಡ್ಕೊಂಡು ಕಸ ಹೊಡ್ಕೊಂಡು ಸುಮ್ಮನೆ ಆಗ್ಬಿಡೋದು. ಕಸ ಹೊಡಿತೀವಿ, ಕಸ ತೆಗಿತೀವಿ ಅಂತ. ಇದು ಕಸ ಬರ್ದಂಗೆ ಮಾಡಬೇಕಲ್ಲ, ಕಸ ತೆಗಿಯೋದು ಬೇಡಪ್ಪ. ಇದನ್ನೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಒಂದು ಸತಿ JCBನಲ್ಲೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಇದಕ್ಕೆ ಮುಳ್ತಂತಿನೋ ಒಂದು ಕಾಂಪೌಂಡೋ ಯಾರು ಸಂಬಂಧಪಟ್ಟವ್ರಿಗೆ ಹೇಳಿ ಹಾಕ್ಸ್ಬಿಟ್ಟು ಪೊಲೀಸ್ ಇಲಾಖೆಗೆ ಆದರೆ ಪೊಲೀಸ್ ಇಲಾಖೆಗೆ ಹೇಳ್ಬಿಟ್ಟು ಮಾಡಿಸ್ಬೇಕು. ಪುರಸಭೆ ಆಸ್ತಿ ಆದರೆ ಪುರಸಭೆಯವ್ರು ಮಾಡಿಸ್ಬೇಕು. ಹಾಂ, ಇಲ್ಲಾಂದರೆ ಇದನ್ನೆಲ್ಲ ಇದೇನು ಏನಂತಾರೆ ಇದು? ಹಾಂ, ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. PRAJA BANDHU ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಂದ ಇಂತಹ ಸಮಸ್ಯೆಗಳು ಉಂಟಾಗಿವೆ. ಇದನ್ನು ಸರಿಪಡಿಸೋರು ನಾಗರಿಕರ ಉಸ್ತುವಾರಿ ಹೊತ್ತಂತಹ ಅಧಿಕಾರಿಗಳು, ಪುರಸಭೆ ಆಡಳಿತ ನೋಡ್ಬೇಕು ಇವೆಲ್ಲ.
PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.